ನಮಸ್ಕಾರ ಎಲ್ಲರಿಗೂ, welcome back to my channel. So ಇವತ್ತಿನ ನಾನು ಒಂದು ವಿಡಿಯೋದಲ್ಲಿ ಏನು ತೋರಿಸ್ತಿದ್ದೀನಿ ನಿಮಗೆಲ್ಲರಿಗೂ ಅಂತ ಹೇಳಿದ್ರೆ, ಒಂದು ಡಿಫ್ರೆಂಟ್ ಸ್ಟೈಲ್ನಲ್ಲಿ ನಿಪ್ಪಟ್ಟನ್ನು ಮಾಡೋದು ಯಾವ ರೀತಿ ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಡ್ತೇನೆ. ಫಸ್ಟಿಗಾದರೆ ನಾವು ಅಕ್ಕಿಯನ್ನು ಓವರ್ ನೈಟ್ ಸೋಕ್ ಮಾಡಿ ಇಟ್ಕೋಬೇಕು. ಸೊ ಅದನ್ನು ನಾವು ಈ ದೋಸೆಗೆ ಯಾವ ರೀತಿ ನಾವು ರುಬ್ಕೊಳ್ತೀವೋ ಅದೇ ರೀತಿ ಅದನ್ನು ರುಬ್ಕೋಬೇಕು. ಬಟ್ ಅಷ್ಟೊಂದು ನೀರನ್ನು ನಾವು ಹಾಕಬಾರ್ದು. ಇಲ್ಲಿ ನಾನು ತೋರಿಸ್ತಿದ್ದೀನ, ಈ ಹದದಲ್ಲಿ ರುಬ್ಕೋಬೇಕು ಅದನ್ನು ಗಟ್ಟಿಯಾಗಿ. ಆಮೇಲೆ ಈ ಕಡಲೆಪಪ್ಪು ಇರುತ್ತಲ್ಲ, ಸೊ ಅದನ್ನು ನಾವು ಪುಡಿ ಮಾಡಿ ಇಟ್ಕೋಬೇಕು. ಅದಾದಮೇಲೆ ನಾವು ಇವಾಗ ಏನೇನು ಬೇಕು, ಏನೇನು ರೆಡಿ ಮಾಡ್ಕೋಬೇಕು ಈ ನಿಪ್ಪಟ್ಟಿಗೆ ಅಂತ ತೋರಿಸ್ತೀನಿ. ಫಸ್ಟ್ ಆದರೆ ನಾವು ಮೆಣಸಿನ್ಕಾಯಿ ಇರುತ್ತಲ್ಲ, ಒಣಮೆಣಸಿನ್ಕಾಯಿ, ಅದನ್ನು ನಿಮಗೆ ಎಷ್ಟು ಖಾರ ಬೇಕಾಗುತ್ತೆ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿದ್ರೋ ಅಷ್ಟು ತೊಗೊಂಡು ಅದನ್ನು ಚೆನ್ನಾಗಿ ಜಜ್ಕೋಬೇಕು. ಬಟ್ ಇಲ್ಲಿ ಏನಂತ ಹೇಳಿದ್ರೆ, ನೀವು ಅಕ್ಕಿ ಹಿಟ್ಟು ಹಾಕಬೇಕಾದ್ರೆ ಅಕ್ಕಿ ಹಿಟ್ಟು ಜೊತೆನೇ ನೀವು ಮಿಕ್ಸಿ ಮಾಡ್ಕೋಬೋದು. ಬಟ್ ಈ ಥರ ಜಜ್ಜಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋವಾಗ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿದ್ದೀನಿ. ಮತ್ತು ಕಡಲೆ ಬೀಜವನ್ನು ಸಹ ಸ್ವಲ್ಪ ತರಿ ತರಿಯಾಗಿ ಅದನ್ನು ಜಜ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಅದು ನಿಪ್ಪಟ್ಟಲ್ಲಿ ಅಲ್ಲಲ್ಲಿ ಸಿಗ್ತಿದ್ರೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೊ ಇದನ್ನೆಲ್ಲ ಜಜ್ಕೊಂಡಿದ್ದಾದಮೇಲೆ ಸೊ ಕರಿಬೇವಿನ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡಿಟ್ಕೋಬೇಕು. ಮತ್ತು ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೋಬೇಕು. ಸೊ ಇದೆಲ್ಲನೂ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಇದಾದಮೇಲೆ ಏನು ಅಂತ ಹೇಳಿದ್ರೆ, ಸೊ ಇಲ್ಲಿ ನಾನು ಬಿಳಿ ಎಳ್ಳನ್ನು ಹಾಕಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇದು ನಾವು ಕಡಲೆ ಪಪ್ಪನ್ನು ಪುಡಿ ಮಾಡಿ ಇಟ್ಕೊಂಡಿರೋದು, ಇದು ಅಕ್ಕಿ ನಾವು ರುಬ್ಕೊಂಡಿರೋದು. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸು. ಸೊ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಮಾಡಬೇಕಾದ್ರೆ ಈಸಿ ಆಗುತ್ತೆ. ಆಮೇಲೆ ಕಡಲೆಪಪ್ಪು ಒಂದು ಸ್ವಲ್ಪ ಸುಮ್ಮನೆ ತರಿ ತರಿಯಾಗಿ ಜಜ್ಕೊಂಡು ಅದನ್ನು ಇಟ್ಕೋಬೇಕು. ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಗ್ಲಾಸಲ್ಲಿ ನಾನು 3.5 ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ. ಸೊ ಇದರಲ್ಲಿ ನಾನು ಅದಕ್ಕೆ ಅರ್ಧ ಗ್ಲಾಸಷ್ಟು ಇವಾಗ ನಾನು ಏನು ಕಡಲೆಪಪ್ಪು ಪುಡಿ ಮಾಡಿ ಇಟ್ಕೊಂಡಿದ್ದೆ ಕಡಲೆ ಹಿಟ್ಟು, ಅದನ್ನು ಅರ್ಧ ಗ್ಲಾಸನ್ನು ನಾನು ಇವಾಗ ಈ ಅಕ್ಕಿ ಹಿಟ್ಟು ರುಬ್ಕೊಂಡಿದ್ದೀನಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಅಕ್ಕಿ ಹಿಟ್ಟು ನೀವು ಅರ್ಧ ಗ್ಲಾಸ್ ಏನು ಇಟ್ಕೊಂಡಿದ್ದೀರ ಅದನ್ನು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಬಿಳಿ ಎಳ್ಳು ಇಲ್ಲಿ ನಾನು ಯೂಸ್ ಮಾಡ್ತಿದ್ದೀನಲ್ಲ, ಸೊ ನಿಮಗೆ ಎಷ್ಟು ಬೇಕು ಅಂತ ಹೇಳಿದ್ರೆ ಅಷ್ಟು ಯೂಸ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಇಲ್ಲಿ ನಾನೊಂದು ಸ್ವಲ್ಪ ತೊಗೊಂಡು ಯೂಸ್ ಮಾಡ್ತಿದ್ದೀನಿ. ಆಮೇಲೆ ಇಲ್ಲಿ ನಾವು ತರಿ ತರಿಯಾಗಿ ಹಚ್ಚಿಟ್ಕೊಂಡಿದ್ದೀವಲ್ಲ ನಾವು ಕರಿಬೇವು, ಸೊ ಅದನ್ನು ಹಾಕ್ಕೋಬೇಕು. ಇದು ಅಷ್ಟೇ. ಸೊ ನೀವು ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೋಬೇಕು, ಇಲ್ಲ ನಿಮ್ಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ಕಡಿಮೆ ಯೂಸ್ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಆಮೇಲೆ ಇಲ್ಲಿ ಕಡಲೆಪಪ್ಪು, ಸೊ ಅದು ಕಡಲೆಪಪ್ಪು ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು ಆವಾಗಲೇ ಅರ್ಧ ಗ್ಲಾಸ್ ಹಾಕಿದ್ದು. ಇದು ಕಡಲೆಪಪ್ಪು ಮತ್ತು ಕಡಲೆ ಬೀಜ ಮತ್ತು ಒಣಮೆಣಸಿನ್ಕಾಯಿ ನಾವು ಜಜ್ಜಿಟ್ಕೊಂಡಿದ್ರಲ್ಲ, ಸೊ ಅದನ್ನು ಸಹ ಇಲ್ಲೇ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಉಪ್ಪು. ಈಗ ಖಾರ ನಿಮ್ಗೆ ಅದು ಸಾಕಾಗಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೀವು ಮೆಣಸಿನ ಪುಡಿಯನ್ನು ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ಮತ್ತು ಜೀರಿಗೆ ಹಾಕಬೇಕು, ಉಪ್ಪು ಹಾಕಬೇಕು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಹೇಗೆ ಬರಬೇಕಂತ ಹೇಳಿದ್ರೆ, ನಾವು ಚಪಾತಿ ಹಿಟ್ಟನ್ನು ಕಲಿಸ್ತೀವಲ್ಲ ಅದೇ ಥರ ಗಟ್ಟಿಯಾಗಿ ಚಪಾತಿ ಹಿಟ್ಟು ಅದಕ್ಕೆ ಬರಬೇಕದು, ಆ ರೀತಿ ಕಲಿಸ್ಕೋಬೇಕು. ಸೊ ಇನ್ ಕೇಸ್ ಏನಾದರೂ ನಿಮಗೆ ತುಂಬ ನೀರು ಅನ್ನಿಸ್ತಿದೆ ಅಂತ ಹೇಳಿದ್ರೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಅದನ್ನ ಮೇಲೆ ಮುಚ್ಚಿಟ್ರೆ ಅದು ನೀರೆಲ್ಲ ಬೇಗ ಎಳ್ಕೊಳ್ಳುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಬೇಕಾದ್ರೆ ನೀವು ತಯಾರಿಸ್ಕೋಬೋದು. ಇಲ್ಲ ತುಂಬ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕಿ ಮಾಡ್ಕೋಬೋದು. ಈ ಒಟ್ಟಲ್ಲಿ ಅದು ಚಪಾತಿ ಹಿಟ್ಟು ಅದಕ್ಕೆ ಬರಬೇಕು ಅದು ನಮಗೆ. ಅದು ಬಂದಾದಮೇಲೆ ಸೊ ಆಮೇಲೆ ನಾವು ಅದನ್ನು ನಿಪ್ಪಟ್ಟು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಜೀರಿಗೆ ಮರ್ತೋಗಿದ್ದೆ, ಅದನ್ನು ಜೀರಿಗೆಯನ್ನು ಹಾಕಿ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ನಾನು ತೋರಿಸ್ತಿದ್ದೇನಲ್ಲ ಉಂಡೆ, ಅದೇ ರೀತಿ ನಮಗೆ ಈ ಥರ ಗಟ್ಟಿಯಾಗಿ, ತುಂಬ ಗಟ್ಟಿನೂ ಬರಬಾರ್ದು, ತುಂಬ ನೀರಾಗಿ ಇರಬಾರ್ದು. ನಾನು ಹೇಳಿಲ್ವ ಚಪಾತಿ ಹಿಟ್ಟು ಅದಕ್ಕೆ ಇರಬೇಕು. ಇಲ್ಲಿ ನಾನು ತಟ್ಟಲಿಕ್ಕೆ ಒಂದು ಬನಾನ ಲೀಫನ್ನು ತಗೊಳ್ತಾ ಇದ್ದೀನಿ. ಈ ಬಾಳೆ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ಸೊ ಆಮೇಲೆ ಇದಕ್ಕೆ ನಾನು ಎಣ್ಣೆಯನ್ನು ಅಪ್ಲೈ ಮಾಡಿ, ಸೊ ನಿಮ್ಮ ಯಾವ ಸೈಜಲ್ಲಿ ನೀವು ನಿಪ್ಪಟ್ಟು ಮಾಡಬೇಕು ಅಂದ್ಕೊತಿದ್ದೀರಾ ಅಂತ ಹೇಳಿಬಿಟ್ಟು ಆ ಸೈಜ್ಗೆ ನೀವು ಉಂಡೆಯನ್ನು ಮಾಡ್ಕೊಂಡು ರೌಂಡಕ್ಕೆ, ಸೊ ಅದನ್ನು ಈ ರೀತಿ ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ರೀತಿ ನೀವು ನಿಧಾನಕ್ಕೆ ತಟ್ಕೋಬೇಕು. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಇದು ನನ್ನ ಟ್ರಯಲ್ ವಿಡಿಯೋ ಆಗಿರ್ತದೆ. ಯಾಕಂತಂದರೆ ನಾನು ಈ ಅಕ್ಕಿ ಹಿಟ್ಟನ್ನು ರುಬ್ಬಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಆಗಿರ್ತದೆ. ಇದನ್ನು ಮತ್ತೆ ನನಗೆ ಹೇಳ್ಕೊಟ್ಟಂಥ ವಿಧಾನ ನೋಡೋಣ ಫೈನಲಿ ಯಾವ ರೀತಿ ಬರ್ತದೆ ಅಂತ. ಇನ್ನು ನಾನು ನಿಮ್ಮ ಜೊತೆ ಟ್ರಯಲ್ ಮಾಡ್ತಿದ್ದೀವಿ, ನೀವು ಅಷ್ಟೇ ಮಾಡಬೇಕು ಟ್ರಯಲ್ ಅಂದ್ಕೊಂಡಿದ್ರೆ ನನ್ನ ಜೊತೆ ಟ್ರಯಲ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಯಾರೆಲ್ಲ ನನ್ನ ವೀಡಿಯೋನ Subscribe ಮಾಡ್ಕೊಳ್ದೆ ನೋಡ್ತಿದ್ದೀರೋ ಪ್ಲೀಸ್ Subscribe ಮಾಡಿ ಮತ್ತು Like ಮಾಡಿ ಮತ್ತು Share ಮಾಡಿ. ಸೊ ಇನ್ನಷ್ಟು ವೀಡಿಯೋಗಳು ನಿಮಗೆ ಯಾವ ರೀತಿ ಮನೆಯಲ್ಲೇ ಏನೇನು ಮಾಡೋದು, ಸ್ನ್ಯಾಕ್ಸ್ ಯಾವ ರೀತಿ, ಈವ್ನಿಂಗ್ ಸ್ನ್ಯಾಕ್ಸ್, ಮಕ್ಕಳಿಗೆ ಒಳ್ಳೆ ರೀತಿಯಾದೊಂದು ಹೆಲ್ತಿ ಫುಡ್ಸ್ ಯಾವ ಥರ ಮಾಡೋದು, ಎಲ್ಲ ನಿಮಗೆ ಯಾವ ರೀತಿ ಏನು ಬೇಕು ಎಲ್ಲ ನಾನು ವೀಡಿಯೋ ಮಾಡ್ತೇನೆ. ಸೊ ನನಗೆ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಯಾವ ರೀತಿ ಬೇಕಂತ. ಇಲ್ಲಿ ನೋಡಿ, ನಾನು ತೆಗೆದ್ರೆ ಇದು ಇಷ್ಟು ದಪ್ಪ ನಾನು ಮಾಡಿರೋದು, ಈ ಥರ ಬರಬೇಕು ನಮಗೆ ಕೈಯಲ್ಲಿ. ಎಣ್ಣೆ ಚೆನ್ನಾಗಿ ಹಾಕ್ಕೊಂಡು ತಟ್ಟಿದ್ರೆ ಚೆನ್ನಾಗಿ ಬರ್ತದೆ. ಇಲ್ಲಿ ಬಾಣಲಿಯಲ್ಲಿ ನಾನು ಎಣ್ಣೆಯನ್ನು ಕಾಯ್ಸೋಕ್ಕಿಟ್ಟಿದ್ದೆ. ಅದೇ ತುಂಬ ನಾವು ಜೋರಾಗಿ ಫ್ಲೇಮ್ ಇಟ್ಕೊಂಡು ಅದನ್ನು ಮಾಡಬಾರ್ದು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಇದನ್ನು ಮಾಡಬೇಕು, ಯಾಕಂದರೆ ಬೇಗ ಅದು ಕರ್ಗೋಗ್ಬಿಡತ್ತೆ. ಸೊ ಇಲ್ಲಿ ನಾನು ನೋಡ್ತಿದ್ದೀರಲ್ಲ, ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಂಡು ಮಾಡ್ತಿದ್ದೀನಿ. ಸೊ ಇದು ಮಾಡಿದಾದಮೇಲೆ ಅದನ್ನು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬಿಡಬೇಕು. ಬಂದಾದಮೇಲೆ ನೋಡಿ ಇಲ್ಲಿ ರೆಡಿಯಾಗಿದೆ. ನಾನು ನಿಜ ಅಂದ್ಕೊಂಡಿರಲಿಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ, ಅಷ್ಟು ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ಓಕೆನಾ? ಸೊ ನೀವೇ ನೋಡ್ತಿದ್ದೀರಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಅದನ್ನು ಈ ಥರ ಇಟ್ಕೊಂಡ್ರೆ ಕರಮ್ ಅದೇ ಗರಿ ಗರಿಯಾಗಿ ಇದೆ, ತಿನ್ನಲಿಕ್ಕೂ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾವು ಅಂಗಡಿಯಲ್ಲಿ ತಂದು ಕೊಡೋದಕ್ಕಿಂತ ಈ ಥರ ನಾವೇ ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಅವಾಯ್ಡ್ ಮಾಡಲಿಕ್ಕೆ ಪ್ಯಾಕ್ಡ್ ಫುಡ್ಸ್ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾವು ಈ ಥರ ಮಕ್ಕಳಿಗೆ ಈ ಥರ ಮನೆ ಒಂದು ಸ್ನ್ಯಾಕ್ಸನ್ನು ಅಭ್ಯಾಸ ಮಾಡಿದ್ರೆ ಅವರ ಹೆಲ್ತ್ ಚೆನ್ನಾಗಿರುತ್ತೆ ಮತ್ತು ಏನು ಪ್ರಾಬ್ಲಮ್ಸು ಬರೋದಿಲ್ಲ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ, ನೀವೇ ಮನೆಯಲ್ಲಿ ಸಮಯ ಇದ್ದಾಗ ಒಂದು ಟ್ರೈ ಮಾಡಿ ನೋಡಿ ಆ್ಯಂಡ್ ಅಗೇನ್ ಅಗೇನ್ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ನೀವು ಅಂತ ಹೇಳಿಬಿಟ್ಟು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ please like and share my video, so and comment me so how it is, whether you have tried or not. Thank you for watching my video. Bye bye.